ನಮಸ್ಕಾರ, Khadak Kannada Newsಗೆ ಸ್ವಾಗತ.
ಹುಬ್ಬಳ್ಳಿಯಲ್ಲಿ ನಡೆದ ಅಂಜಲಿ ಅಂಬಿಗೇರ್ ಕೊಲೆ ಪ್ರಕರಣಕ್ಕೆ ಸಂಬಂಧಿಸಿದಂತೆ ರಾಮದುರ್ಗದ ನಿಜಶರಣ ಅಂಬಿಗರ ಚೌಡಯ್ಯ ಯುವಕ ಸಂಘ ಹಾಗೂ ಇನ್ನುಳಿದ ಸಂಘಟನೆ ಹಾಗೂ ಸಮಾಜದ ವತಿಯಿಂದ ಪ್ರತಿಭಟನೆ ಹಮ್ಮಿಕೊಳ್ಳಲಾಗಿತ್ತು. ತಾಲೂಕು ದಂಡಾಧಿಕಾರಿಗಳ ಮೂಲಕ ಮುಖ್ಯಮಂತ್ರಿಗಳಿಗೆ ಮನವಿ ಸಲ್ಲಿಸಲಾಯಿತು. ಇದೇ ಸಂದರ್ಭದಲ್ಲಿ ಅಂಜಲಿ ಕುಟುಂಬಕ್ಕೆ ಸರ್ಕಾರ ಕೂಡಲೇ ಪರಿಹಾರ ನೀಡಬೇಕು, ಕೊಲೆಗಾರನಿಗೆ ಸೂಕ್ತ ದಂಡನೆ ವಿಧಿಸಬೇಕು ಎಂದು ಸರ್ಕಾರಕ್ಕೆ ಮುಖಂಡರು ಆಗ್ರಹಿಸಿದರು. ಇದೇ ಸಂದರ್ಭದಲ್ಲಿ ಬಿಜೆಪಿ ತಾಲೂಕಾ ಅಧ್ಯಕ್ಷ ರಾಜೇಶ್ ಬೀಳಗಿ, ಯುವ ಮುಖಂಡರಾದ ಮಲ್ಲಣ್ಣ ಯಾದವಾಡ್, ಜಿಲ್ಲಾ ಹಾಗೂ ತಾಲೂಕಾ ಪದಾಧಿಕಾರಿಗಳು ಮತ್ತು ಹನುಮೇಶ್ ಭಟಾರಿ, ಶ್ರೀ ನಿಜಶರಣ ಅಂಬಿಗರ ಚೌಡಯ್ಯ ಯುವಕ ಸಂಘದ ರಾಮದುರ್ಗ ಅಂಬಿಗೇರ್ ಗಂಗಾಮತದ ಸಮಾಜದ ತಾಲೂಕಾ ಅಧ್ಯಕ್ಷ ಅಶೋಕ್ ವಾಲೇಕಾರ್, ಉಪಾಧ್ಯಕ್ಷ ಉದಯ್ ಎಂ ಸುನಗಾರ್, ಪ್ರಕಾಶ್ ಹೊಳೆಪ್ಪನವರ್, ಪ್ರಧಾನ ಕಾರ್ಯದರ್ಶಿ ಜೆಪಿ ಸುನಗಾರ್, ಕೋಶ ಅಧ್ಯಕ್ಷರು ಪರಶುರಾಮ್ ಬಾರ್ಕಿ, ಮಾರುತಿ ಸುನಗಾರ್, ಸುರೇಶ್ ಬಾರ್ಕೇರ್, ಸುಹಾಸ್ ಬಾರ್ಕೇರ್, ಶರಣಪ್ಪ ಸುನಗಾರ್, ಮಹಾದೇವಿ ಜಾಲ್ಗಾರ್, ಶಿವಾನಂದ್ ಅಂಬಿಗೇರ್ ಹಾಗೂ ಹಲವಾರು ನಾಗರಿಕರು ಹಾಜರಿದ್ದರು. Khadak Kannada News, Ramdurg.
ಸಾಯಂಕಾಲ ಆರು ಗಂಟೆಗೆ ಆ, ಒಂದು ಆ, ಓಣೆಯಲ್ಲಿ ಅಂಜಲಿ ಎಂಬ ಅಂಬಿಗರ ಹುಡುಗಿಯನ್ನು ಗಿರೀಶ್ ಸಾವಂತ ಅಂತ ಆ ಓಣೆಯ ಒಬ್ಬ ವ್ಯಕ್ತಿ ಹೋಗಿ ಬೆಳಗ್ಗೆ ಆರು ಗಂಟೆ ಜಾವ ಮನೆಯಲ್ಲಿ ಏಕಾಏಕಿಯಾಗಿ ಚಾಕುವಿನಿಂದ ಇರಿದು ಹತ್ಯೆ ಮಾಡಿದ್ದಾನೆ. ಇವತ್ತು ಹುಬ್ಬಳ್ಳಿಯಲ್ಲಿ ಎರಡು ಕೊಲೆ ನಡೆದಿದ್ದಾವೆ. ಒಂದು ನೇಹದ ನೇಹದ ಒಂದು ಆದ್ಮೇಲೆ ಇದು ಎರಡನೇ ಕೊಲೆ. ಏ- ಈ ರಾಜ್ಯದ ಮುಖ್ಯಮಂತ್ರಿಗಳು ಹಾಗೂ ಉಪಮುಖ್ಯಮಂತ್ರಿಗಳು ಏನು ಕಣ್ಮುಚ್ಕೊಂಡು ಕುಳಿತಿದಾರ? ಇವತ್ತು ಎರಡು ಕೊಲೆ ಆಗಿದ್ದಾವೆ. ಇನ್ನ ಒಂದು ಹತ್ತು ಕೊಲೆ ಆದ್ಮೇಲೆ ಅವ್ರನ್ನ ಎನ್ಕೌಂಟರ್ ಮಾಡ್ತೀರಾ? ಆದಷ್ಟು ಬೇಗ ನಮ್ಮ ಸಮಾಜದ ಹುಡುಗಿಗೆ ಆ, ನ್ಯಾಯವನ್ನು ದೊರಕಿಸ್ಕೊಡ್ಬೇಕು. ಅವನಿಗೆ ಎನ್ಕೌಂಟರ್ ಮಾಡಲೇಬೇಕು. ಆ ಹತ್ಯೆ ಮಾಡಿದವನಿಗೆ ಶಿಕ್ಷೆಯನ್ನು ಕೊಡುವಂತ ವ್ಯವಸ್ಥೆ ಆಗಬೇಕು.
ಅಂಬಿಗೇರ್ ಅನ್ನುವಂಥ ಯುವತಿಯನ್ನ ಬರ್ಬರವಾಗಿ ಹತ್ಯೆಗೈದಂತ ಆ ಒಂದು ಹುಡುಗಗೆ ಆ ಏನ್ ಕೊಲೆ ಆಗೈತಿ, ಆ ಈ ಸಮಾಜದ ಜೊತೆ ನಮ್ಮ ಭಾರತೀಯ ಜನತಾ ಪಾರ್ಟಿ ಸಂಪೂರ್ಣವಾಗಿ ಬೆಂಬಲವನ್ನ ಕೊಡ್ತಾ ಇದೆ ಅನ್ನುವಂಥ ಮಾತನ್ನ ಇಲ್ಲಿ ಹೇಳಲಿಕ್ಕೆ ಇಚ್ಛೆ ಪಡ್ತಾ ಇದ್ದೇನೆ ಬಂಧುಗಳೇ. ಮೊದಲನೇದಾಗಿ ಈಗ ನಾನು ಒಂದು ಹೇಳಲಿಕ್ಕೆ ಇಚ್ಛೆ ಪಡೋದು ಅಂತಂದ್ರೆ, ಈ ಕರ್ನಾಟಕ ರಾಜ್ಯ ಸರ್ಕಾರ ಬಂದ ಮೇಲೆ, ಕಾಂಗ್ರೆಸ್ ಸರ್ಕಾರ ಬಂದ ಮೇಲೆ ಒಂದು ಕಾನೂನು ಸುವ್ಯವಸ್ಥೆ ಸಂಪೂರ್ಣವಾಗಿ ಹದಗೆಟ್ಟೈತೆ ಅನ್ನುವಂಥ ಮಾತನ್ನ ಹೇಳಲಿಕ್ಕೆ ಇಚ್ಛೆ ಪಡ್ತಾ ಇದ್ದೇನೆ. ಯಾಕಂತಂದ್ರೆ ಕೊಲೆ ಕೊಲೆಗಳ ಮೇಲೆ ಕೊಲೆಗಳೇ ಕೊಲೆ ಕೊಲೆಗಳು ನಡೆಯುವಂತ ವ್ಯವಸ್ಥೆ ಆಗ್ತಾ ಇದೆ. ಈ ನೇಹಾ ಪ್ರಕ ನೇಹಾ ಕೊಲೆ ಆಯ್ತು, ತುಮಕೂರಿನೊಳಗೆ ಒಂದು ಕೊಲೆ ಆಯ್ತು, ಆಮೇಲೆ ಮೊನ್ನೆ ಗದಗದೊಳಗೆ ಸಾವ್ಜಿ ಅವ್ರದ್ದು ನಾಲ್ಕು ಮಂದಿದು ಒಂದು ಕೊಲೆ ಆಯ್ತು. ಹಿಂಗ ಕೊಲೆಗಳ ಕೊಲೆ ಮೇಲೆ ಕೊಲೆಗಳೇ ಆ- ಆಗ್ತಾ ಇದಾವೆ. ಅದಕ್ಕೆ ಈ ಒಂದು ಸಂಪೂರ್ಣ ಜವಾಬ್ದಾರಿಯನ್ನ ಗೃಹ ಮಂತ್ರಿಗಳು ಹೊತ್ಕೊಂಡು ಕೇಸೆ ಕೂಡಲೇ ಅವರು ರಾಜೀನಾಮೆ ಕೊಡ್ಬೇಕಂತಂದು ನಾನು ಆಗ್ರಹ ಮಾಡ್ತಾ ಇದ್ದೇನೆ ಬಂಧುಗಳೇ.
ಅಂಬಿಗರ ಚೌಡಯ್ಯ ನಮಃ. ಇವತ್ತಿನ ದಿವಸ ಆದಂತ ಹುಬ್ಬಳ್ಳಿಯಲ್ಲಿ ಆದಂತ ಎರಡನೇ ಕೊಲೆ ಆ, ಅಂಜಲಿ ಅಂಬಿಗೇರ್. ಮೊದಲನೇದು ನೇಹಾ ಹಿರೇಮಠ ಅವರು, ಎರಡನೇದು ಅಂಜಲಿ ಅಂಬಿಗೇರ್. ಆ, ಅಂಜಲಿ ಅಂಬಿಗೇರ್ ಇವ- ಇವಳು ನಮ್ಮ ಸಮಾಜದ ಬಡ ಕುಟುಂಬದಿಂದ ಬಂದವಳು. ಇವಳು ಆದರ ಆ ಮನೆಗೆ ಆಧಾರ ಸ್ತಂಭವಾಗಿದ್ದಳು. ಅವಳು ತುಂಬಾ ಬಡ ಕುಟುಂಬದಿಂದ ಬಂದು ತನ್ನ ಜೀವನೋಪಾಯಕ್ಕಾಗಿ ತಾನೇ ಅವರ ಕುಟುಂಬವನ್ನು ಸಾ- ಸಾ- ಸಾಗಣೆ ಮಾಡ್ತಿದ್ಲು. ಅಂತವಳು ಹಾಡು ಹಗಲೇ ಕೊಲೆ ಮಾಡ್ತಿದಾರ ಅಂದ್ರೆ ನಮ್ಮ ಸಮಾಜ ಎಲ್ಲಿ ಹೋಗ್ತಿದೆ, ಏನ್ ಏನ್ ಆಗ್ತಿದೆ ಅಂತ ನೀವೇ ನೋಡ್ಕೊಳ್ಳಿ. ಅ- ಅಂದ್ರ ಅಂತ ಇಂಥ ಆ, ಒಂದು ಒಂದು ಎಂತ ಮನಸ್ಥಿತಿ ಕೃತ್ಯವನ್ನು ಮಾಡ್ತಾ ಮಾಡ್ತಾ ಇದಾರ ಅಂದ್ರ ಎ- ಹಾಡು ಹಗಲೇ ಕೊಲೆ ಮಾಡ್ತಾ ಇದಾರ ಅಂದ್ರ ಹೆಣ್ಮಕ್ಳಿಗೆ ರಕ್ಷಣೆನೇ ಇಲ್ಲ. ಒಂದು ಹೆಣ್ಮಕ್ಳಿಗೆ ಒಂದು ಹಾಡು ಹಗಲೇ ಮಾಡ್ತಿದಾರ ಅಂದ್ರೆ ಇವತ್ತ ಇವತ್ತು ಅವ್ರಿಗಾಗಿದೆ, ನಾಳೆ ನಮಗೂ ಆಗ್ಬೋದು, ನಾಳೆ ನಿಮ್ಮ ಮನೆ ಹೆಣ್ಮಕ್ಳಿಗೂ ಆಗ್ಬೋದು. ಆ ಏನ್ ಮಾಡ್ತಾ ಇದ್ದೀರಾ ಡಿ ಕೆ ಶಿವಕುಮಾರ್ ಅವರೇ ಮತ್ತು ಆ ಸಿ- ಸಿದ್ದರಾಮಯ್ಯ ಅವರೇ, ಏನ್ ಮಾಡ್ತಾ ಇದ್ದೀರಾ ನೀವು? ಆ ಹೆಣ್ಮಕ್ಳಿಗೆ ಇಷ್ಟು ರ- ಹಾಡು ಹಗಲೇ ಕೊಲೆ ಮಾಡ್ತಾ ಇದಾರೆ ಅಂದ್ರೆ ಏನ್ ಮಾಡ್ತಾ ಇದಾರೆ? ಎಚ್ಚೆತ್ಕೊಳ್ಳಿ, ಈಗಾದ್ರೂ ಎಚ್ಚೆತ್ಕೊಳ್ಳಿ. ಇಲ್ಲ ಅಂದ್ರೆ ಎಲ್ಲ ಎಲ್ಲ ನಿಮ್ಮನೆ ಹೆಣ್ಮಕ್ಳಾಗ್ಬೋದು, ನಮ್ಮನೆ ಹೆಣ್ಮಕ್ಳಾಗ್ಬೋದು, ನಾಳೆ ನಮಗೂ ಅದೇ ಪರಿಸ್ಥಿತಿ ಬರ್ತದೆ. ದಯಮಾಡಿ ಹೇಳ್ತೀನಿ, ಆ ಅವ್ರಿಗೆ ಆ ಬಡ ಕುಟುಂಬದ ಒಂದು ಮಹಿಳೆಗೆ ಆ, ಒಂದು ಪರಿಹಾರವನ್ನು ಕೊಡ್ಬೇಕು, ಐವತ್ತು ಲಕ್ಷ ಪರಿಹಾರವನ್ನು ಕೊಡ್ಬೇಕು. ಮತ್ತು ಅವರು ಫಯಾಜ್ ಮತ್ತು ಆ, ಗಿರೀಶ್ ಅಲಿಯಾಸ್ ವಿಶ್ವ ಅವನು ಅವನಿಗೆ ಶಿಕ್ಷೆಯನ್ನು ಕೊಡ್ಬೇಕು. ಎನ್ಕೌಂಟರ್ ಈ ಈ- ಈ ಹೊತ್ತಿನಲ್ಲಿ ನೇಹಾ ಫಯಾಜ್ಗೆ ಅವತ್ತೇ ಎನ್ಕೌಂಟರ್ ಮಾಡಿದ್ರೆ ಈ ಆ, ಈಗ ಇವಳ್ದು ಕೊಲೆ ಆಗ್ತಿರ್ಲಿಲ್ಲ. ಈ ಈಗಲಾದ್ರೂ ಎಚ್ಚೆತ್ಕೊಂಡು ಅವರಿಬ್ಬರಿಗೆ ಸರಿಯಾದ ಕಾನೂನು ಕ್ರಮವನ್ನು ತಗೋಬೇಕಂತ ಹೇಳಿ.
ಅಂಜಲಿ ಅಂಬಿಗೇರ್ ಅವರ ಹತ್ಯೆಯನ್ನ ನಾವು ಖಂಡಿಸ್ತಾ ಇದ್ದೀವಿ. ಇವತ್ತು ಸುರಕ್ಷಿತವಾಗಿಲ್ಲ ಅನ್ನೋದಕ್ಕೆ ಎರಡು ಉದಾಹರಣೆಗಳ ಸರ್ಕಾರಕ್ಕೆ ಸಾಕಾಗಬೇಕಾಗಿದೆ. ಇವತ್ತು ಸರ್ಲ ಸರ್ಕಾರ ಯಾವ ರೀತಿ ಕಾನೂನಿನ ಸುವ್ಯವಸ್ಥೆಯನ್ನ ಮಾಡ್ತಿದೆ ಅನ್ನೋದಕ್ಕೆ ನಿದರ್ಶನ ಇದು. ಒಂದು ಹುಬ್ಬಳ್ಳಿಯಲ್ಲಿ ನಡೆದಿರ್ತಕ್ಕಂಥ ಘಟನೆ. ಇವತ್ತು ಯಾರು ಪಾಲಕರು ಸಹಿತ ತಮ್ಮ ಮಕ್ಕಳನ್ನ ಕಾಲೇಜಿಗೆ ಕಳಿಸ್ಬೇಕು, ಸ್ಕೂಲಿಗೆ ಕಳಿಸ್ಬೇಕು ಅನ್ನುವಂಥ ನೆಮ್ಮದಿ ಹಾಳಾಗೋಗ್ಬಿಟ್ಟಿದೆ. ಮೊದಲೊಂದು ಕಾಲ ಇತ್ತು, ಯಾಕಂದ್ರೆ ಇನ್ನು ಹತ್ತನೇ ಮುಗಿದ ನಂತರ ಶಾಲೆ ಕಳಿಸೋದು ಬೇಡಪ್ಪ, ಮದುವೆ ಮಾಡಿ ಕೊಡೋಣ ಅನ್ನುವಂಥ ಪರಿಸ್ಥಿತಿ ನಿರ್ಮಾಣ ಆಗ್ತಾ ಇತ್ತು. ಇವತ್ತು ಪಾಲಕರು ಅದನ್ನೇ ವಿಚಾರ ಮಾಡಾಕ್ತಾರೆ, ಹೆಣ್ಣು ಮಕ್ಕಳನ್ನ ಶಾಲೆ ಕಳಿಸೋದು ಬೇಡ, ಕಲೀಲಿದ್ರು ಪರವಾಗಿಲ್ಲ, ನಮ್ಮ ಮನೆಯಲ್ಲಿ ಇದ್ದು ನಮ್ಮ ಕಣ್ಮುಂದೆ ಇದ್ದು ಶಾಲೆಯನ್ನು ಬಿಟ್ಟು ಅವ್ರ ವಿದ್ಯಾಭ್ಯಾಸಕ್ಕೆ ಗಮನ ಕೊಡದೆ ಮದುವೆ ಮಾಡಿಕೊಟ್ರೆ ಸಾಕಾಗಬೇಕಪ್ಪ ಅನ್ನುವಂಥ ನಿಟ್ಟಿನಲ್ಲಿ ಕೆಲಸ ಮಾಡುವಂಥ ಪರಿಸ್ಥಿತಿ ನಿರ್ಮಾಣ ಆಗಿದೆ. ನಾವು ಇವತ್ತಿನ ದಿವಸ ಹೆಣ್ಮಗಳು ಕಲಿಬೇಕು, ಹೆಣ್ಮಗಳು ವಿದ್ಯಾಭ್ಯಾಸ ಮುಗಿಸ್ಬೇಕು, ದೊಡ್ಡ ದೊಡ್ಡ ಆಸೆ ಆಕಾಂಕ್ಷೆ ಹೊತ್ತಿರ್ತಕ್ಕಂಥ ಹೆಣ್ಮಕ್ಳು ಇವತ್ತಿನ ದಿವಸ ಕಲೀಲಾರ್ದೇನೆ ಮನೆಯಲ್ಲಿ ಇರ್ತಕ್ಕಂಥ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಅದಕ್ಕೆ ದಯವಿಟ್ಟು ಸರ್ಕಾರ ಎಚ್ಚರಗೊಳ್ಳಬೇಕು. ಜೊತೆಗೆ ಕಾನೂನು ಸುವ್ಯವಸ್ಥೆ ಹದಗೆಟ್ಟಿರೋದನ್ನ ಇವತ್ತು ಮೊನ್ನೆ ಅಂಜಲಿ ಅನ್ನುವಂಥ ಹುಡುಗಿ ಆಯ್ತು, ಅದಕ್ಕಿಂತ ಪೂರ್ವ ನೇಹ ಅನ್ನುವಂಥ ಹಿರೇಮಠ ಅನ್ನುವಂಥ ಹುಡುಗಿದಾಯ್ತು. ಇವತ್ತು ಕಾನೂನು ಸುವ್ಯವಸ್ಥೆ ಸಂಪೂರ್ಣವಾಗಿ ಹದಗೆಟ್ಟಿದೆ. ಮಾನ್ಯ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿ ಮತ್ತು ಗೃಹ ಸಚಿವರಾಗಿರ್ತಕ್ಕಂಥವ್ರು ಬೆಂಗಳೂರಿನಲ್ಲಿ ಕಾಲಹರಣ ಮಾಡೋದಕ್ಕಿಂತಲೂ ಪೂರ್ವದೊಳಗೆ ಆಯಾ ಜಿಲ್ಲೆಯೊಳಗೆ ಆಯಾ ಸ್ಕೂಲ್ ಕ್ಯಾಂಪಸ್ ನಲ್ಲಿ ಏನ್ ನಡೀತಾ ಇದೆ ಅನ್ನೋದನ್ನ ತಾವೆಲ್ಲರೂ.
ಇದು ಈ ಹೊತ್ತಿನ ಸುದ್ದಿಯಾಗಿತ್ತು. ನಿರಂತರವಾಗಿ ನೋಡ್ತಾ ಇರಿ ನಮ್ಮ Khadak Kannada News.